ನಂತರದಲ್ಲಿ ಖ್ಯಾತ ನಟನಾಗಿ, ನಿರೂಪಕನಾಗಿ, ತೀರ್ಪುಗಾರರಾಗಿ, ಇವೆಲ್ಲದಕ್ಕಿಂತಲೂ ಹೆಚ್ಚಾಗಿ ನಮ್ಮ ಕನ್ನಡ ಮಣ್ಣಿನ ಪ್ರತಿ ಮನೆಯ ಮಗನಾಗಿ ಗುರುತಿಸಿಕೊಂಡಿರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ವಿಜಯ ರಾಘವೇಂದ್ರ ಸರ್ ಇದೀಗ ನಿಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಬೇಕು ಅಂತ ಹೇಳಿ ಪ್ರೀತಿಯಿಂದ ವಿನಂತಿಸ್ತಾ ಇದ್ದೀವಿ.
ಹ್ಞೂ, ಅಲ್ಲಿಗೆ ಇಕ್ಕೊಂಬಿಟ್ಟಿದ್ರೆ ಆಗೋದು.
ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಹಿರಿಯರು, ಗಣ್ಯಾತಿ ಗಣ್ಯರು, ಮಾರ್ಗದರ್ಶಕರು ಹಾಗೂ ಈ ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮುಂಭಾಗದಲ್ಲಿ ಬಹಳನೇ ಖುಷಿಯಾಗಿ ಬಹಳ ಉತ್ಸುಕರಾಗಿ ಕೂತಿರೋ ಎಲ್ಲ ಆತ್ಮೀಯ ಕನ್ನಡ ಕಲಾಭಿಮಾನಿಗಳಿಗೆ ನಿಮ್ಮ ಚಿನಾರಿ ಮತ್ತು ವಿಜಯ ರಾಘವೇಂದ್ರ ಮಾಡುವಂತಹ ನಮಸ್ಕಾರ. ಆಮ್, ಸನ್ಮಾನ್ಯ ಬೋರೇಗೌಡ ಸರ್ ಹೇಳಿದ್ರು, ಇಲ್ಲಿ ಬಂದು ಕುಳಿತಿರುವಂತಹ ಮನಸ್ಥಿತಿ ಯಾವ ತರ ಇರುತ್ತೆ ಅಂತ. ಆ ಮನಸ್ಥಿತಿಗೆ ವಿರುದ್ಧವಾಗಿ ಹೋಗೋದಕ್ಕೆ ನನ್ನ ಕೈಲಂತೂ ಆಗೋದಿಲ್ಲ. ಯಾಕಂದ್ರೆ ಎಲ್ಲ ಮಕ್ಕಳು ಪಾಪ ಕಾಯ್ತಾ ಇದ್ದಾರೆ. ನಾನು ಆಫೀಸಲ್ಲಿ ಕೂತ್ಕೊಂಡು ನೋಡ್ತಾ ಇದ್ದೆ, ಸಿ ಸಿ ಟಿವಿಲಿ ಎಲ್ಲ ರೂಮಲ್ಲಿ ಕಾಸ್ಟ್ಯೂಮ್ ಹಾಕೊಂಡು ಪ್ರಾಕ್ಟೀಸ್ ಮಾಡೋದು, ಆ ಕಾತುರತೆ ಇದೆಯಲ್ಲ, ಅದನ್ನ ಹೆಚ್ಚು ಕಾಯಿಸಬಾರ್ದಂತೆ. ಸೊ ಹೆಚ್ಚು ಕಾಯಿಸುವಂತ ಉದ್ದೇಶನೂ ನನಗಿಲ್ಲ. ಇವತ್ತು ನನ್ನ ಸರ್ವೋದಯ ವಿದ್ಯಾಸಂಸ್ಥೆ ಈ ಸರ್ವೋದಯ ಸಂಭ್ರಮಕ್ಕೆ ನನ್ನನ್ನ ಕರೆದಿದ್ದಕ್ಕೆ ಕಿರಣ್ ಅವ್ರಿಗೆ ನಾನು, ನಿಖಿಲ್ ಅವ್ರಿಗೆ ನಾನು ನನ್ನ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಹೇಳಕ್ ಇಷ್ಟಪಡ್ತೀನಿ. ಈ ಶಾಲೆಯನ್ನ.